ಮಾಜಿ ಕೇಂದ್ರ ಸಚಿವ ಸದಾನಂದಗೌಡ ಅವರು ನಿನ್ನೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರದ ರೈತರ ಮಾವಿನ ತೋಟಕ್ಕೆ ಭೇಟಿ ನೀಡಿ ರೈತರ ಸಮಸ್ಯೆಗಳನ್ನು ಆಲಿಸಿದರು. ಈ ಬಾರಿ ಅಕಾಲಿಕ ಮಳೆಯಿಂದ ಉತ್ತಮ ಇಳುವರಿಯಾಗಿಲ್ಲ. ಹೀಗಾಗಿ ಮಾವಿಗೆ ಬೆಂಬಲ ಬೆಲೆ ನೀಡಬೇಕು ಎಂದು ರೈತರು ಒತ್ತಾಯಿಸಿದರು. ಅಲ್ಲದೆ ಸ್ಥಳೀಯ ಕಾರ್ಖಾನೆಗಳ ನಡೆಯ ಬಗ್ಗೆ ಬೇಸರ ವ್ಯಕ್ತಪಡಿಸಿದರು. ಕಳೆದೊಂದು ವಾರದಿಂದ ಸ್ಥಳೀಯ ಮಾವಿನ ಹಣ್ಣನ್ನು ಖರೀದಿ ಮಾಡುವುದಾಗಿ ಹೇಳಿ ಈಗ ಆಂಧ್ರಪ್ರದೇಶದಿಂದ ಬಂದ ಮಾವಿನ ಹಣ್ಣನ್ನು ಮಾತ್ರ ಖರೀದಿ ಮಾಡಲಾಗುತ್ತಿದೆ. ಸ್ಥಳೀಯ ರೈತರ ಹಣ್ಣನ್ನು ಖರೀದಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರೈತರ ಅಹವಾಲು ಆಲಿಸಿದ ಸದಾನಂದಗೌಡ ಬಳಿಕ ಮಾವು ಮಾರುಕಟ್ಟೆಗೆ ಭೇಟಿ ನೀಡಿ ಅಧಿಕಾರಿಗಳಿಂದ ಮಾಹಿತಿ ಪಡೆದರು.
ನೀರಿನ ಅಂಶ ಜಾಸ್ತಿ ಆಗಿ ಹಂಗೆ ಒಡೆದೋಗ್ತಾ ಇರೋದು.
ಒಂದು ಟನ್ಗೆ 20,000.
ಬಾಕಿ ಎಲ್ಲ ಕಡೆ
ಈ ಕಡೆ ಎಲ್ಲ ಸುತ್ತಲೂ ಕೂಡ ಎಲ್ಲ ಕಮ್ಮಿನೇ ಸರ್.
ಅಂದ್ರೆ ಒಂದು 20% ಅಷ್ಟೇ.
ಹಾಂ, ಅಷ್ಟೇ ಸರ್, 20%.